ಬಿಗ್‌ಬಾಸ್ ಸ್ಪರ್ಧಿಗಳ ಬಗ್ಗೆ ಪ್ರೋಮೋದಲ್ಲಿ ಸುಳಿವು, ಯಾರೆಲ್ಲ ಇರ್ತಾರೆ ಹಾಗಾದ್ರೆ ನೋಡ್ತಾ ಹೋಗೋಣ ವೀಕ್ಷಕರೇ. ಬಿಗ್ ಬಾಸ್ ಸೀಸನ್ 12ರಲ್ಲಿ ಯಾರೆಲ್ಲ ಸ್ಪರ್ಧಿಗಳು ಇರ್ತಾರೆ ಎನ್ನುವಂತಹ ಸಣ್ಣ ಗ್ಲಿಮ್ಸ್ ಹೊರಗಡೆ ಬಂದಿದೆ. ನಟ ಕಿಚ್ಚ ಸುದೀಪ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಕಲರ್ಸ್ ವಾಹಿನಿಯು ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಗ್ರ್ಯಾಂಡ್ ಓಪನಿಂಗ್ ದಿನಾಂಕವನ್ನ ಘೋಷಣೆ ಮಾಡಿದೆ. ಸುದೀಪ್ ಅವರನ್ನ ಪರಿಚಯಿಸುವ ಹೊಸ ಪ್ರೋಮೋ ರಿಲೀಸ್ ಆಗಿದ್ದು, ಇದೇ ಸೆಪ್ಟೆಂಬರ್ 28ರಿಂದ ಬಿಗ್ ಬಾಸ್ ಸೀಸನ್ ಶುರುವಾಗಲಿದೆ ಅಂತ ಅನೌನ್ಸ್ ಮಾಡಿದೆ. ಈ ಬಾರಿ ಕಿಚ್ಚನ ಹೇರ್ ಸ್ಟೈಲ್ ಕೂಡ ಬದಲಾಗಿದ್ದು ಪ್ರೋಮೋದಲ್ಲಿ ಮಿಂಚಿದ್ದಾರೆ. ಈ ಬಾರಿ ಬಿಗ್ ಬಾಸ್ ಮನೆಯಲ್ಲಿ ಯಾರೆಲ್ಲ ಸ್ಪರ್ಧಿಗಳು ಇರ್ತಾರೆ ಎನ್ನುವಂತಹ ಸುಳಿವು ಪ್ರೋಮೋದಲ್ಲಿದೆ. ಬಿಗ್ ಬಾಸ್ ಸೀಸನ್ಗೆ ದಿನಗಣನೆ ಆರಂಭವಾಗಿದ್ದು, ಈ ಬಾರಿಯ ಸ್ಪರ್ಧಿಗಳು ಯಾರು ಎಂಬ ಕುತೂಹಲ ಎಲ್ಲರಲ್ಲೂ ಮನೆ ಮಾಡಿದೆ. ಈಗಾಗಲೇ ಸಂಭಾವ್ಯರ ಹೆಸರು ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡ್ತಾ ಇದೆ. ಇವರೇ ಬಿಗ್ ಬಾಸ್ ಸ್ಪರ್ಧಿಗಳು ಅಂತ ಹಲವರು ಭವಿಷ್ಯವನ್ನು ನುಡಿದಿದ್ದಾರೆ. ಬಿಗ್ ಬಾಸ್ ಶುರುವಾಗುವ ದಿನವೇ ಅಧಿಕೃತವಾಗಿ ಸ್ಪರ್ಧಿಗಳು ಯಾರು ಅಂತ ಸರ್ಪ್ರೈಸ್ ಆಗಿ ಘೋಷಣೆ ಮಾಡಲಾಗ್ತಾ ಇದೆ. ಈ ಬಾರಿ ಪ್ರೋಮೋದಲ್ಲೇ ಯಾರೆಲ್ಲ ಸ್ಪರ್ಧಿಗಳು ಇರ್ತಾರೆ ಎನ್ನುವಂತ ಹಿಂಟ್ ಕೊಟ್ಟಿದೆ. ಇನ್ನು ಕಿರುತೆರೆ ಹಾಗೂ ಸಿನಿಮಾ ಮಂದಿ ಹೆಚ್ಚಾಗಿ ಬಿಗ್ ಬಾಸ್ನಲ್ಲಿರ್ತಾರೆ. ಇದಲ್ಲದೆ ಬೇರೆ ಕ್ಷೇತ್ರಗಳಿಂದಲೂ ಒಬ್ಬೊಬ್ಬರು ವಿಶೇಷ ಸ್ಪರ್ಧಿಗಳನ್ನ ಒಂದುಗೂಡಿಸಿ ಬಿಗ್ ಬಾಸ್ ಮನೆಗೆ ಕಳಿಸ್ತಾರೆ. ಈ ಬಾರಿ ಪ್ರೋಮೋದಲ್ಲಿ ಸ್ಪರ್ಧಿಗಳ ಹೆಸರನ್ನ ನೇರವಾಗಿ ಘೋಷಣೆ ಮಾಡದಿದ್ರು ಯಾವ್ಯಾವ ಕ್ಷೇತ್ರಗಳಿಂದ ಸ್ಪರ್ಧಿಗಳನ್ನ ಕರೆಸ್ತಾರೆ ಎನ್ನುವಂತಹ ಸುಳಿವನ್ನ ನೀಡಲಾಗಿದೆ. ಪ್ರೋಮೋದಲ್ಲಿ ಒಬ್ಬರಿಗೆ ನ್ಯೂಸ್ ಅಂದ್ರೆ ಇಷ್ಟ, ಇನ್ನೊಬ್ಬರಿಗೆ ಕ್ರೀಡೆ ಅಂದ್ರೆ ಇಷ್ಟ, ಒಬ್ಬರಿಗೆ ಸಿನಿಮಾ ಇಷ್ಟವಾದ್ರೆ ಮತ್ತೊಬ್ಬರಿಗೆ ರೀಲ್, ಸಾಂಗ್ಸ್, ಡ್ಯಾನ್ಸ್, ಸೀರಿಯಲ್ಸ್ ಇಷ್ಟೆಲ್ಲ ವೆರೈಟಿ ಇರೋ ನಾಡನ್ನ ಒಂದು ಮಾಡೋಕೆ ಸಾಧ್ಯ ಇರೋದು ಆ ಒಂದು ಶಕ್ತಿಗೆ ಮಾತ್ರ ಅಂತ ಕಿಚ್ಚ ಸುದೀಪ್ ಅವರನ್ನ ಪರಿಚಯಿಸಲಾಗಿದೆ. ಹಾಗಾಗಿ ಈ ಬಾರಿ ಸುದ್ದಿ, ಕ್ರೀಡೆ, ಸಿನಿಮಾ, ರೀಲ್ ಸ್ಟಾರ್ಗಳು, ಡ್ಯಾನ್ಸರ್, ಕಿರುತೆರೆ ಮಂದಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಹೊಸ ಸೆಟ್ ರೆಡಿ, ಹೊಸ ಕಂಟೆಸ್ಟೆಂಟ್ಸ್ ರೆಡಿ, 7 ಕೋಟಿ ಕನ್ನಡಿಗರು ರೆಡಿ, ನೀವ್ ರೆಡಿನಾ ಎಂಬ ಪ್ರಶ್ನೆಗೆ ಕಿಚ್ಚ ಸುದೀಪ್ ನಾನು ರೆಡಿ ಅಂದಿರುವುದು ಪ್ರೋಮೋದಲ್ಲಿದೆ. ಈಗಾಗಲೇ ಸ್ಪರ್ಧೆಗಳನ್ನ ಆಯ್ಕೆ ಮಾಡಲಾಗಿದೆ. ಇನ್ನು 2 ವಾರದಲ್ಲಿ ಇದಕ್ಕೆ ಉತ್ತರ ಸಿಗಲಿದೆ. ಈ ಬಾರಿ ಸೋಷಿಯಲ್ ಮೀಡಿಯಾ ಸ್ಟಾರ್ಗಳು ಹೆಚ್ಚಾಗಿ ಬಿಗ್ ಬಾಸ್ ಮನೆಯಲ್ಲಿ ಕಾಣಿಸಿಕೊಳ್ತಾರೆ ಎಂಬ ನಿರೀಕ್ಷೆ ಇದೆ.
ನಿರಂತರ ಸುದ್ದಿ ಮತ್ತು ಮನರಂಜನೆಗಾಗಿ ನೋಡ್ತಾ ಇರಿ RK Talks Digital News.